ನಮಸ್ಕಾರ, ನಾನು ವೈದೇಹಿ ಭಾರತಿ. ಇದು Vishwavani Property ಚಾನೆಲ್. ಇಂದಿನ ವಿಶೇಷ ವಿಡಿಯೋದಲ್ಲಿ ಮನೆಯ ಸೀಮಿತ ಸ್ಥಳಗಳಲ್ಲಿ ಗಾರ್ಡನಿಂಗ್ ಮಾಡೋದ್ರ ಬಗ್ಗೆ, ಅದಕ್ಕಾಗಿ ಉಪಯೋಗಿಸುವಂತಹ ತಂತ್ರಗಳ ಕುರಿತು ಮತ್ತು ನಿರ್ವಹಣೆಯ ಟಿಪ್ಸ್ಗಳನ್ನ ನಾವು ತಿಳಿದುಕೊಳ್ಳೋಣ. ಬೆಂಗಳೂರಿನಂತಹ ದೊಡ್ಡ ನಗರಗಳಲ್ಲಿ ಜಾಗದ ಕೊರತೆ ಒಂದು ಸಾಮಾನ್ಯ ಸಮಸ್ಯೆ. ಹೀಗಾಗಿ ಮನೆಯ ಚಿಕ್ಕ ಪುಟ್ಟ ಸ್ಥಳಗಳನ್ನ ಬಳಸಿಕೊಂಡು ಗಾರ್ಡನಿಂಗ್ ಮಾಡೋದು ಸವಾಲಿನ ಕೆಲಸ. ಆದ್ರೆ ಸ್ವಲ್ಪ ಸೃಜನಶೀಲತೆ ಮತ್ತು ಯೋಜನೆಯೊಂದಿಗೆ ಬಾಲ್ಕನಿ, ಕಿಟಕಿಯ ತಳ, ಒಳಾಂಗಣ ಅಥವಾ ಚಿಕ್ಕ ಗೋಡೆಯ ಮೂಲೆಯಲ್ಲಿಯೂ ಒಂದು ಸುಂದರವಾದ ತೋಟವನ್ನ ಮಾಡಬಹುದು. ಮನೆಯ ಸೀಮಿತ ಸ್ಥಳಗಳಲ್ಲಿ ಗಾರ್ಡನಿಂಗ್ ಮಾಡೋದಕ್ಕೆ ಸಸ್ಯಗಳ ಆಯ್ಕೆ ಮತ್ತು ನಿರ್ವಹಣೆಯ ಕುರಿತು ಇಂದು ತಿಳಿದುಕೊಳ್ಳೋಣ. ಮೊದಲಿಗೆ ಸ್ಥಳದ ಮೌಲ್ಯಮಾಪನ ಮಾಡಿ. ಗಾರ್ಡನಿಂಗ್ ಆರಂಭಿಸೋದ್ರ ಮೊದಲು ಲಭ್ಯವಿರುವ ಸ್ಥಳದ ಮೌಲ್ಯಮಾಪನ ಮಾಡಿ. ಬಾಲ್ಕನಿ, ಕಿಟಕಿಯ ತಳ, ಒಳಾಂಗಣ ಕಾರಿಡಾರ್ ಅಥವಾ ಗೋಡೆಯ ಜಾಗವನ್ನ ಗಮನಿಸಿ. ಸೂರ್ಯನ ಬೆಳಕು, ಗಾಳಿಯಾಡುವಿಕೆ ಮತ್ತು ತೇವಾಂಶದ ಮಟ್ಟವನ್ನ ಪರಿಶೀಲಿಸಿಕೊಳ್ಳಿ. ಉದಾಹರಣೆಗೆ ಬಾಲ್ಕನಿಯಲ್ಲಿ 4ರಿಂದ 6 ಗಂಟೆ ಸೂರ್ಯನ ಬೆಳಕು ಲಭ್ಯವಿದ್ರೆ ತರಕಾರಿಗಳು ಅಥವಾ ಹೂವಿನ ಸಸ್ಯಗಳನ್ನ ಅಲ್ಲಿ ಬೆಳೆಸಬಹುದು. ಒಳಾಂಗಣ ಕಡಿಮೆ ಬೆಳಕಿರುವ ಸ್ಥಳಕ್ಕೆ ಸ್ನೇಕ್ ಪ್ಲಾಂಟ್ನಂತಹ ಕಡಿಮೆ ನಿರ್ವಹಣೆಯ ಸಸ್ಯಗಳು ಸೂಕ್ತ. ಎರಡನೇ ವಿಷಯ ವರ್ಟಿಕಲ್ ಗಾರ್ಡನಿಂಗ್. ಜಾಗ ಕಡಿಮೆ ಇದ್ದಾಗ ವರ್ಟಿಕಲ್ ಗಾರ್ಡನಿಂಗ್ ಅತ್ಯುತ್ತಮ ಆಯ್ಕೆ. ಗೋಡೆಗೆ ಜೋಡಿಸಬಹುದಾದಂತಹ ಪಾಟ್ ರ್ಯಾಕ್ಗಳು, ಹ್ಯಾಂಗಿಂಗ್ ಕಂಟೈನರ್ಗಳು ಅಥವಾ ಟ್ರೆಲಿಸ್ ಬಳಸಿ ಸಸ್ಯಗಳನ್ನ ಬೆಳೆಸಬಹುದು. ಉದಾಹರಣೆಗೆ ಗೋಡೆಯ ಮೇಲೆ PVC ಪೈಪ್ಗಳನ್ನು ಜೋಡಿಸಿ ಅದರಲ್ಲಿ ತುಳಸಿ, ಕೊತ್ತಂಬರಿ ಅಥವಾ ಸ್ಟ್ರಾಬೆರಿಗಳನ್ನು ಬೆಳೆಸಬಹುದು. ವರ್ಟಿಕಲ್ ಗಾರ್ಡನ್ ಕಿಟ್ಗಳು ಮಾರುಕಟ್ಟೆಯಲ್ಲಿ 1000ರಿಂದ 3000 ರೂಪಾಯಿವರೆಗೆ ಲಭ್ಯವಿದೆ. ಇವು ಸ್ಥಳವನ್ನ ಉಳಿಸೋದ್ರ ಜೊತೆಗೆ ಮನೆಗೆ ಸೌಂದರ್ಯವನ್ನ ಒದಗಿಸುತ್ತವೆ. ಕಂಟೇನರ್ ಗಾರ್ಡನಿಂಗ್ ಚಿಕ್ಕ ಸ್ಥಳಗಳಿಗೆ ಜನಪ್ರಿಯ ಆಯ್ಕೆ. ಮಣ್ಣಿನ ಪಾಟ್ಗಳು, ಪ್ಲಾಸ್ಟಿಕ್ ಪಾಟ್ಗಳು ಅಥವಾ ಮರುಬಳಕೆಯ ವಸ್ತುಗಳಾದ ಟಿನ್ ಕ್ಯಾನ್ಗಳು, ಹಳೆಯ ಬಕೆಟ್ಗಳನ್ನು ಬಳಸಬಹುದು. ಒಳಾಂಗಣಕ್ಕೆ ಸ್ನೇಕ್ ಪ್ಲಾಂಟ್, ಪೀಸ್ ಲಿಲಿ ಅಥವಾ ಜಿಜಿಡಿಯಂತಹ ಕಡಿಮೆ ಬೆಳಕಿನ ಸಸ್ಯಗಳು ಸೂಕ್ತವಾಗಿದೆ. ಬಾಲ್ಕನಿಯಲ್ಲಿ ಟೊಮೆಟೊ, ಮೆಣಸಿನಕಾಯಿ ಅಥವಾ ಸೊಪ್ಪುಗಳನ್ನು 5ರಿಂದ 10 ಲೀಟರ್ ಸಾಮರ್ಥ್ಯದ ಪಾಟ್ಗಳಲ್ಲಿ ಬೆಳೆಸಬಹುದು. ನಾಲ್ಕನೆಯದು ಒಳಾಂಗಣ ಸಸ್ಯಗಳ ಆಯ್ಕೆ. ಇಂಡೋರ್ ಗಾರ್ಡನಿಂಗ್ಗೆ ಕಡಿಮೆ ನಿರ್ವಹಣೆಯ ಸಸ್ಯಗಳು ಸೂಕ್ತ. ಸ್ನೇಕ್ ಪ್ಲಾಂಟ್ ಗಾಳಿಯನ್ನ ಶುದ್ಧೀಕರಿಸುತ್ತೆ ಮತ್ತು ರಾತ್ರಿಯಲ್ಲಿ ಆಮ್ಲಜನಕವನ್ನ ಬಿಡುಗಡೆ ಮಾಡುತ್ತೆ. ಪೀಸ್ ಲಿಲಿ ತೇವಾಂಶವನ್ನ ಹೆಚ್ಚಿಸುತ್ತೆ ಮತ್ತು ಕಡಿಮೆ ಬೆಳಕಿನಲ್ಲಿ ಬೆಳೆಯುತ್ತೆ. ಸ್ಪೈಡರ್ ಪ್ಲಾಂಟ್ ಮತ್ತು ಇಂಗ್ಲಿಷ್ ಐವಿಯಂತಹ ಸಸ್ಯಗಳು ಗಾಳಿಯ ಶುದ್ಧೀಕರಣಕ್ಕೆ ಉತ್ತಮ. ಈ ಸಸ್ಯಗಳಿಗೆ ವಾರಕ್ಕೊಮ್ಮೆ ನೀರು ಮತ್ತು ಸ್ವಲ್ಪ ಸೂರ್ಯನ ಬೆಳಕು ಸಾಕು. ಇನ್ನು ಸಸ್ಯಗಳನ್ನ ಕಿಟಕಿಯ ಬಳಿ ಅಥವಾ ಗಾಳಿಯಾಡುವಂತಹ ಸ್ಥಳಗಳಲ್ಲೇ ಇರಿಸಿ.
ಐದನೇ ವಿಷಯ ಬಾಲ್ಕನಿ ಗಾರ್ಡನಿಂಗ್. ಮನೆಯ ಬಾಲ್ಕನಿಯನ್ನ ಸಣ್ಣ ತೋಟವಾಗಿ ಪರಿವರ್ತಿಸಬಹುದು. ಇದಕ್ಕಾಗಿ ರೇಲಿಂಗ್ನಲ್ಲಿ ಹ್ಯಾಂಗಿಂಗ್ ಪಾಟ್ಗಳನ್ನು ಜೋಡಿಸಿ ಅದರಲ್ಲಿ ಮಾರಿಗೋಲ್ಡ್, ಪಿಟೂನಿಯಾ ಅಥವಾ ಗೆರಾನಿಯಂತಹ ಹೂವಿನ ಸಸ್ಯಗಳನ್ನು ಬೆಳೆಸಬಹುದು. ತರಕಾರಿಗಳಾದ ಬೀನ್ಸ್, ಗಿಡಮೂಲಿಕೆಗಳು ಅಥವಾ ಚೆರ್ರಿ ಟೊಮೆಟೊಗಳಿಗೆ ಗ್ರೋ ಬ್ಯಾಗ್ಗಳನ್ನು ಬಳಸಬಹುದು. ಗ್ರೋ ಬ್ಯಾಗ್ಗಳು ಮಾರುಕಟ್ಟೆಯಲ್ಲಿ 100ರಿಂದ 500 ರೂಪಾಯಿ ದರದಲ್ಲಿ ಲಭ್ಯವಿದ್ದು ಇವು ಸ್ಥಳವನ್ನ ಉಳಿಸುತ್ತವೆ. ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಬೇಕಾದ್ರೆ 2000ರಿಂದ 5000ಕ್ಕೆ ಖರ್ಚು ಮಾಡಬೇಕಾಗತ್ತೆ. ಆರನೇದಾಗಿ ಮರುಬಳಕೆಯ ಆಲೋಚನೆ. ಮನೆಯಲ್ಲಿರುವ ವಸ್ತುಗಳನ್ನ ಮರುಬಳಕೆ ಮಾಡಿ ಗಾರ್ಡನಿಂಗ್ ಮಾಡಬಹುದು. ಹಳೆಯ ಟೈರ್ಗಳು, ಮರದ ಕೊಂಬೆಗಳು ಅಥವಾ ಪ್ಲಾಸ್ಟಿಕ್ ಬಾಟಲಿಗಳನ್ನ ಪಾಟ್ಗಳಾಗಿ ಬಳಸಬಹುದು. ಉದಾಹರಣೆಗೆ 5 ಲೀಟರ್ನ ನೀರಿನ ಬಾಟಲಿಯನ್ನ ಕತ್ತರಿಸಿ ಒಳಗೆ ರಂಧ್ರಗಳನ್ನ ಮಾಡಿ ಸೊಪ್ಪುಗಳನ್ನ ಬೆಳೆಸಬಹುದು. ಮರದ ಕ್ರೇಟ್ಗಳನ್ನ ಜೋಡಿಸಿ ಸಣ್ಣ ತರಕಾರಿ ತೋಟವನ್ನ ರಚಿಸಬಹುದು. ಇವು ವೆಚ್ಚವನ್ನ ಕಡಿಮೆ ಮಾಡೋದ್ರ ಜೊತೆಗೆ ಪರಿಸರ ಸ್ನೇಹಿಯಾಗಿರತ್ವೆ. ಏಳನೇ ಸಂಗತಿ ಮಣ್ಣು ಮತ್ತು ಗೊಬ್ಬರ. ಗಾರ್ಡನಿಂಗ್ಗೆ ಒಳ್ಳೆಯ ಮಣ್ಣಿನ ಮಿಶ್ರಣವು ಅತ್ಯಗತ್ಯ. ಕೆಂಪು ಮಣ್ಣು, ಕೊಕೋಪೀಟ್ ಮತ್ತು ವರ್ಮಿ ಕಂಪೋಸ್ಟ್ನ 1:1:1 ಅನುಪಾತದ ಮಿಶ್ರಣವನ್ನ ಬಳಸಿ. ಕೊಕೋಪೀಟ್ ನೀರನ್ನ ಉಳಿಸಿಕೊಳ್ಳುತ್ತೆ, ಆದರೆ ವರ್ಮಿ ಕಂಪೋಸ್ಟ್ ಸಸ್ಯಗಳಿಗೆ ಪೋಷಕಾಂಶಗಳನ್ನ ಒದಗಿಸುತ್ತೆ. ಮನೆಯಲ್ಲಿ ಕಿಚನ್ ತ್ಯಾಜ್ಯದಿಂದ ಕಂಪೋಸ್ಟ್ ತಯಾರಿಸಿ ರಾಸಾಯನಿಕ ಗೊಬ್ಬರದ ಬಳಕೆಯನ್ನ ತಪ್ಪಿಸಬಹುದು. ವಾರಕ್ಕೊಮ್ಮೆ ದ್ರವ ಗೊಬ್ಬರ, ಉದಾಹರಣೆಗೆ ಗೋಮೂತ್ರವನ್ನ ಸಣ್ಣ ಅನುಪಾತದಲ್ಲಿ ನೀರಿನೊಂದಿಗೆ ಬೆರೆಸಿ ಬಳಸಬಹುದು. ಎಂಟನೇ ವಿಚಾರ ನಿರ್ವಹಣೆಯ ಟಿಪ್ಸ್. ಚಿಕ್ಕ ಸ್ಥಳಗಳ ಗಾರ್ಡನಿಂಗ್ಗೆ ನಿಯಮಿತ ನಿರ್ವಹಣೆ ಮುಖ್ಯ. ಸಸ್ಯಗಳಿಗೆ ಅಗತ್ಯವಿರುವಷ್ಟು ನೀರನ್ನ ಹಾಕಬೇಕು. ಅತಿಯಾದ ನೀರು ಸಂಗ್ರಹವಾಗದಂತೆ ಎಚ್ಚರಿಕೆಯನ್ನ ವಹಿಸಿ. ಸಸ್ಯಗಳ ಕೀಟಗಳನ್ನ ಪರಿಶೀಲಿಸಿ. ಶಿಲೀಂಧ್ರನಾಶಕಕ್ಕೆ ಬೇವಿನ ಎಣ್ಣೆಯನ್ನ ಬಳಸಬಹುದು. ಸಸ್ಯಗಳ ಕೊಂಬೆಗಳನ್ನು ಕತ್ತರಿಸಿ ಅದರ ಪ್ರೋನಿಂಗ್ ಆಕಾರವನ್ನು ಕಾಪಾಡಿಕೊಳ್ಳಿ. ಸೂರ್ಯನ ಬೆಳಕಿಲ್ಲದ ಸ್ಥಳಗಳಿಗೆ ಗ್ರೋ ಲೈಟ್ಗಳನ್ನ ಬಳಸಬಹುದು. ಅಂತಿಮವಾಗಿ ಹೇಳೋದಾದ್ರೆ ಚಿಕ್ಕ ಸ್ಥಳವು ದೊಡ್ಡ ಮತ್ತು ವಿಶೇಷ ತೋಟವಾಗಬಹುದು. ಇದಕ್ಕೆ ಸೃಜನಶೀಲತೆ ಮತ್ತು ಶ್ರದ್ಧೆ ಬೇಕಷ್ಟೆ. ಅಂದ್ಹಾಗೆ ನೀವು ಯಾವ ರೀತಿಯ ಗಾರ್ಡನಿಂಗ್ ಪ್ರಯತ್ನಿಸ್ತಿದ್ದೀರಿ? ವರ್ಟಿಕಲ್ ಕಂಟೈನರ್ ಅಥವಾ ಬಾಲ್ಕನಿಯಲ್ಲ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಪಯುಕ್ತ ಟಿಪ್ಸ್ಗಳನ್ನು ಪಡೆಯಿರಿ. ಧನ್ಯವಾದಗಳು. ಇದು Vishwavani property YouTube channel.